ಹಾಯ್, ಎಲ್ಲರಿಗೂ ನಮಸ್ಕಾರ. ರೂಪನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಲುಗದಿರುವಲವೇ ಹೊಂಬಿಸಿಲಳು Ep 94. ಅದೆಲ್ಲ ನೋಡ್ಕೊಳ್ಳೋಣ, ಸದ್ಯಕ್ಕೆ ನಿಮಗೆ ಅಂತ ನಾನೇನು ಕೊಟ್ಟಿಲ್ಲ ನೋಡಿ. ನಿಮ್ಗಿಷ್ಟವಾಗೋ ಯಾವುದಾದ್ರೂ ಡಿಸೈನ್ ಆಯ್ಕೆ ಮಾಡಿ, ಎದೆಯ ಮೇಲೆ ಕೈ ಕಟ್ಟಿ ಹೇಳಿದ್ದ ಸೂರ್ಯ. ಹೇಳಿದ್ದನ್ನೇ ಪದೇ ಪದೇ ಹೇಳೋಕ್ಕಾಗೋಲ್ಲ ಸೂರ್ಯ, ಸುಮ್ಮನೆ ತಗೊಳ್ಳಿ ಎಂದಾಕೆ ಆತನ ಜೋಬಿನಲ್ಲಿ ಮೊಬೈಲ್ ತುರುಕಿದ್ದಳು. ಮನೆ ಕಟ್ಟಬೇಕು ಸೂರ್ಯ, ಹೆಣ್ಮಕ್ಳು ಬಂದು ಹೋಗೋ ಮನೆ ಎಷ್ಟು ದಿನ ಅಂತ ಹೀಗಿರೋಕೆ ಸಾಧ್ಯ? ಮುಂದೆ ಇವತ್ತಲ್ಲ ನಾಳೆ ಸಮಾರಂಭಗಳು ನಡಿಬೇಕು, ಹಾಗೆಲ್ಲ ನಿಮ್ಮ ದೊಡ್ಡ ಬಳಗದಲ್ಲಿ ಸಾಧ್ಯವಾ? ಹೇಳುತ್ತಿರುವಾಗಲೇ ಮೊಬೈಲ್ ರಿಂಗಣಿಸಿತು. ಸೂರ್ಯ, ನಾನು ಹರಿ ಮಾತಾಡ್ತಿರೋದು. ಹೇಗಿದ್ದೀರಾ ಮನೇಲಿ ಎಲ್ಲರೂ ಕ್ಷೇಮವಾ? ಅಂತರಾಳ ಗಂಡ ಕೇಳಿದ ಪ್ರಶ್ನೆಗೆ ತಬ್ಬಿಬ್ಬಾದ ಸೂರ್ಯ. ವಿಷಯ ಹೆಚ್ಚು ಯಾರಿಗೂ ಗೊತ್ತಾಗದಂತೆ ತಡೆಯುವಲ್ಲಿ ತಾವು ಸಫಲ ಎಂದುಕೊಂಡಿದ್ದ. ಆದರೆ ಎಂದೂ ಕರೆ ಮಾಡದ ಅಂತರಾಳ ಗಂಡ ಇದ್ದಕ್ಕಿದ್ದಂತೆ ಕರೆ ಮಾಡಿ ಕ್ಷೇಮವ ಎಂದರೆ ಇನ್ನೇನು? ಹಾಂ ಬಾವ, ಯಾಕೆ? ಕ್ಷಮಿಸಿ, ನೀವು ಹೇಗಿದ್ದೀರಾ? ತಡವರಿಸಿ ಕೇಳಿದ್ದ. ಏನಿಲ್ಲ ಭಾವ, ನಾವು ಯಾರಿಗೂ ವಿಷಯ ತಿಳಿಸಿರಲಿಲ್ಲ. ಇವಾಗ ತಾನೇ ದೇವ್ ಭಾವನಿಗೆ ಕರೆ ಮಾಡಿದ್ರೆ ಅವರೂ ಸರಿಯಾಗಿ ಮಾತಾಡಲಿಲ್ಲ, ಅದಕ್ಕೆ ನಿಮಗೆ ಮಾಡಿದೆ. ಚಂದ್ರು ಮಾವನ ಬಳಿ ನಂಗೆ ಹೇಳೋಕಷ್ಟು ಸರಿಯೋಗ್ಲಿಲ್ಲ. ಇನ್ನೊಂದು ವಾರದಲ್ಲಿ ಅಂತರಾಳಿಗೆ 5 ತಿಂಗಳು ಪೂರ್ತಿಯಾಗಿ 6 ತಿಂಗಳಿಗೆ ಬೀಳುತ್ತೆ. 3-4 ವರ್ಷದ ಮೇಲೆ ಮಕ್ಕಳಾಗ್ತಾ ಇರೋದ್ರಿಂದ ಯಾಕೋ ಮೊದಲೇ ಯಾರಿಗೂ ಹೇಳಬಾರ್ದು ಅಂತ ಸುಮ್ಮನಾದ್ವಿ. ಇಲ್ಲಿಂದ ತವರು ಮನೆಗೆ ಕರ್ಕೊಂಡು ಹೋಗೋ ಶಾಸ್ತ್ರ ಮಾಡಬೇಕು ಅಂತ ಅಮ್ಮ ಹೇಳ್ತಿದ್ರು. ಹಾಗಾಗಿ ಅತ್ತೇನೂ ಇಲ್ಲ ಇವಾಗ ಅದಕ್ಕೆ ಅಂತ ಅಳ್ತಿದ್ಲು ಅಂತರ. ಚಂದನ ಬಳಿ ದೇವ್ ಬಳಿ ಮಾತಾಡಿದ್ರೆ ಯಾಕೋ ಅವ್ರು ಸರಿಯಾಗಿ ಸ್ಪಂದಿಸಲಿಲ್ಲ. ಅದಕ್ಕೆ ನಿಮ್ಗೆ ಹೇಳ್ತಿದ್ದೀನಿ, ನೀವು ಬಂದು ಶಾಸ್ತ್ರ ಮುಗಿಸಿ ಕರ್ಕೊಂಡು ಹೋಗೋದಾದರೆ ಸರಿ ಸೂರ್ಯ, ಇಲ್ಲಾಂದರೆ ನಾವೇ ಇಲ್ಲಿಯೇ ಸೀಮಂತ ಮಾಡ್ತೀವಿ, ಡೆಲಿವರಿ ಸಹ. ಆದರೆ ನೀವು ಊರಿನ ಮುಂದೆ ಸದ್ರ ಆಗಬಾರ್ದು ಅಂತಷ್ಟೇ ಕರೆ ಮಾಡಿದೆ. ಒಮ್ಮೆ ಮಾವನ ಜೊತೆಗೆ ಮಾತಾಡು. ಒಂದೇ ಉಸಿರಲ್ಲಿ ಎಲ್ಲವನ್ನು ಹೇಳಿ ಮುಗಿಸಿದ್ರು ಹರಿ. ಅಭಿನಂದನೆಗಳು ಭಾವ, ಸಂತೋಷ ಆಯಿತು ವಿಷಯ ಕೇಳಿ. ಅಕ್ಕನಿಗೂ ತಿಳಿಸ್ಬಿಡಿ. ಬಹುಶಃ ಅವಳು ಇಂತಹ ಪರಿಸ್ಥಿತಿಯಲ್ಲಿ ನಾನು ತುಂಬ ದೊಡ್ಡ ನೋವು ಕೊಟ್ಟಿದ್ದೀನಿ. ಆಗ ಪರಿಸ್ಥಿತಿ ಹೀಗಿದೆ ಅಂತ ನೀವು ಒಂದು ಮಾತು ಹೇಳಿದ್ದಿದ್ರೂ ವಿಷಯ ಅವಳವರೆಗೂ ಬರೋದಕ್ಕೆ ಬಿಡ್ತಿರ್ಲಿಲ್ಲ. ನಾನೇ ಅಪ್ಪನ ಜೊತೆಗೆ ಮಾತಾಡ್ತೀನಿ. ನಾವೆಲ್ಲ ಇರೋವಾಗ ಅಂತಹ ಯಾವ ತೊಂದರೆಯೂ ಕೊಡೋಲ್ಲ ಬಿಡಿ ಭಾವ. ಹುಷಾರು ಅಕ್ಕ, ಜೋಪಾನ ಎಂದ ಸೂರ್ಯ ಕರೆ ತುಂಡರಿಸಿ ಮಡದಿಯ ಮುಖ ನೋಡಿದ್ದ.
ಅಂತರಕ್ಕ ಎಂದವನ ಮಾತು ತಡೆದವಳು, ನಂಗೆಲ್ಲ ಕೇಳಿಸ್ತು. ಇಷ್ಟು ನಿಶಬ್ದದ ವಾತಾವರಣದಲ್ಲಿ ಹೆಚ್ಚು ಶಬ್ದ ಬರ್ತಿರೋ ನಿನ್ನ ಮೊಬೈಲ್ನ ಅಷ್ಟೂ ಮಾತು ನನ್ನ ಕಿವಿಗೆ ಬಿದ್ದಿದೆ. ಇವಾಗೇನು ಮಾಡ್ತೀಯಾ ಅದನ್ನು ಹೇಳು. ಪ್ರಶ್ನೆ ಉತ್ತರ ಒಟ್ಟಿಗೆ ಗಂಡನ ಮುಂದೆ ಇಟ್ಟಳು. ನಾನೇನು ಮಾಡೋಲ್ಲ, ಅಪ್ಪನಿಗೆ ವಿಷಯ ಹೇಳಿಬಿಡು, ಅವರೇ ಏನಾದರೂ ಮಾಡ್ತಾರೆ. ಅಂತರಕ್ಕನ ಒಡ ಹುಟ್ಟಿದವರು ಅವರೇ ಅಲ್ವಾ? ಇಷ್ಟಕ್ಕೂ ನನ್ನ ಜವಾಬ್ದಾರಿ ಬರೀ ಆ ಮೂವರ ಮದುವೆಯಷ್ಟೇ. ದೃಢವಾದ ಸೂರ್ಯನ ಮಾತಿಗೆ ಈ ಬಾರಿ ಕಣ್ಕಣ್ಬಿಟ್ಟದ್ದು ಕಿರಣ. ಸೂರ್ಯ, ನಿಮ್ಮ ದೇವಣ್ಣ ಹೋಗಿ ಕರ್ಕೊಂಡು ಬಂದು ಸೀಮಂತ ಮಾಡಿ ಬಾಣಂತನ ಮಾಡ್ತಾರೆ ಅಂತ ಅದ್ಯಾವ ಬಂಡ ಧೈರ್ಯದ ಮೇಲೆ ಹೇಳ್ತಿರೋ ನಾ ಕಾಣೆ. ಆದರೂ ಮಾವನ್ಗೆ ವಿಷಯ ಹೇಳ್ತೀನಿ ಎಂದವಳು ಅಲ್ಲಿಂದ ಕಾಲ್ಕಿತ್ತಳು. ಕಿರಣಾಳಿಗಾಗಿ ಕೊಡಬೇಕೆಂದುಕೊಂಡಿದ್ದ ಉಡುಗೊರೆಯ ವಿನ್ಯಾಸ ನೋಡುವ ಕಾರ್ಯಕ್ರಮ ತಾತ್ಕಾಲಿಕವಾಗಿ ಮುಂದೂಡಲಾಗಿತ್ತು. ಆಕೆ ಹೋದ ಬಳಿಕ ನಿಟ್ಟುಸಿರು ಹೊರಚಲ್ಲಿದ ಸೂರ್ಯ. ಕೊರಳು ಬಿಗಿಯುವಂತಹ ನೋವಿರುವಾಗ ಮಾತಲ್ಲಿ ಹೇಗೆ ಹೇಳೋಕ್ ಸಾಧ್ಯ ಕಿರಣ? ತನ್ನಲ್ಲೇ ಹೇಳಿಕೊಂಡನಾದರೂ ಆತನ ಅಂತರಾಳದ ನೋವು ಅರಿಯದವಳೇನಲ್ಲ ಕಿರಣ. ಏನಮ್ಮ ಗೌಡ್ತಿ, ಈ ಬಿಸ್ಲಾಗ್ ನೀನ್ ಬರ್ಬೇಕಿತ್ತೇನು? ಸೂರ್ಯನಿಗೇಳಿದ್ರೆ ತಂದಿರ್ತಿದ್ದ. ಪೈರು ನಾಟಿ ಮಾಡುವ ಹೆಂಗಸರು 5 ತಿಂಗಳ ಬಸುರಿ ಕಿರಣ ನೆತ್ತಿಯ ಮೇಲೆ ಸುಡುವ ಬಿಸಿಲಿನ ಹೊಯ್ದಾಟಕ್ಕೆ ಇಳಿಸುವಂತೆ ಆಗ ತಾನೇ ಬಿಸಿ ಬಿಸಿಯಾಗಿ ಕಟ್ಟಿದ್ದ ಮುದ್ದೆಗಳ ಬುತ್ತಿಯ ಗಂಟನ್ನ ತಲೆ ಮೇಲೊತ್ತುಕೊಂಡು ಬಂದಿದ್ಲು. ಮತ್ತಾದರೂ ಸೂರ್ಯನಿಗೆ ಓಡಾಟ. ಮನೆಯಲ್ಲಿ ತಾನೇ ನಾನೇನು ಕಡ್ದು ಗುಡ್ಡೆ ಹಾಕೋ ಕೆಲಸ ಇರಲಿಲ್ಲ, ಅದಕ್ಕೆ ಬಂದೆ ಹೇಳಿದವಳ ಮಾತಿನ ಮೇಲೆ ಹೆಂಗಸರಿಗೆ ನಂಬಿಕೆ ಇರಲಿಲ್ಲ, ನಂಬಿಕೆ ಬರಲೂ ಇಲ್ಲ. ರಾಮು ತಾತ ಹೋದ್ಮೇಲೆ ಆ ಮನೆಯಲ್ಲಿ ಚೂರು ಪಾರು ಹೆದರಿಕೆಯಲ್ಲೋ ಅಂಜಿಕೆಯಲ್ಲೋ ಕೆಲಸ ಮಾಡ್ತಿದ್ದದ್ದು ಕಿರಣ ಇದ್ದಾಗ ಮಾತ್ರ. ಯಾಕಂದ್ರೆ ಹೆಂಗಸರ ಪ್ರತಿ ಕೆಲಸಕ್ಕೂ ಕೈ ಜೋಡಿಸುವವಳಲ್ಲ, ಹಾಗಾಗಿ. ತಲೆಗೆ ಪೇಟ ಸುತ್ತಿಕೊಂಡು ಅಂದು ಭಾನುವಾರವಾದ್ರಿಂದ ಬಾಳೆಯ ಗೊನೆಗಳನ್ನು ಕೊಯ್ದು ಲೋಡು ಮಾಡಿಸ್ತಿದ್ದ ಸೂರ್ಯ ಬಿಸಿಲಲ್ಲಿ ತನಗೆ ಹೇಳದೇ ಬಂದ ಮಡದಿಯ ಬಳಿ ಬಿರುಸಾಗಿ ಹೆಜ್ಜೆ ಹಾಕಿದ. ಈ ಉರಿ ಬಿಸಿಲಲ್ಲಿ ಬರೋ ಅಗತ್ಯವೇನಿತ್ತು ಕಿರಣ ಅಂತದ್ದೇ ಕಿಡಿಯ ನೋಟ ಮಡದಿ ಮೇಲೆ. ಬಿಸಿಲಲ್ಲಿ ಗಂಡ ಕೆಲಸ ಮಾಡ್ತಿದ್ರೆ ಹೆಂಡತಿ ಬುತ್ತಿ ಹೊತ್ಕೊಂಡು ಬಂದು ಊಟಕ್ಕೆ ಬಡಿಸೋ ಆನಂದ ಮತ್ತೆಲ್ಲಾದ್ರೂ ಸಿಗತ್ತಾ? ಗಂಡನೆಡೆ ಹುಬ್ಬೇರಿಸಿ ಹೇಳಿದ್ರೆ ಆತನ ಕೋಪವೇನೂ ತಣಿಯಲಿಲ್ಲ. ಕಳೆದ 4 ತಿಂಗಳಿಂದ ಇದನ್ನೇ ಹೇಳ್ತಾ ಬಂದಿದ್ದಾನೆ, ಆದರೆ ಅವಳು ಮಾಡುವುದನ್ನೇ ಮಾಡ್ತಿದ್ದಾಳೆ. ಹೇ ಸೂರ್ಯ, ನಿನ್ನ ಹೆಂಡತಿ ಹಿಂಗೆ ಓಡಾಡಿದ್ರೇನೆ ಮತ್ತೆ ಹೆರಿಗೆ ಸುಲಭವಾಗೋದು. ನಿಮ್ಮಕ್ಕ ಅಂತ್ರ ಇದ್ದಂಗೆ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟರೆ ಸಲೀಸಾಗಿ ಹೆರಿಗೆ ಆಗ್ತೈತೇನು? ಹಿಂಗಿದ್ರೆ ಆರೋಗ್ಯ ಸುಮ್ಮನಿರು. ನಾವೆಲ್ಲ ಅವಾಗ ಹಗ್ಲೆಲ್ಲ ಬದುಕು ಮಾಡಿ ರಾತ್ರಿಗೆ ಹಡಿತಿದ್ವಿ ಗೊತ್ತೇನು? ಕಳೆ ಮಳೆ ಅಂದಂಗೆ. ಕೆಲ್ಸಕ್ಕೆ ಬಂದಿದ್ದ ಒಬ್ಬ ಅಜ್ಜಿಯ ಮಾತಿಗೆ ಕಿರಣಗೆ ನಗು ಬಂದರೆ ನಾಚಿಕೆಯಾಗಿತ್ತವನಿಗೆ.
ಅಜ್ಜಿ, ನಿಮ್ಮ ಕಾಲನೇ ಬೇರೆ, ಈ ಕಾಲನೇ ಬೇರೆ. ಇವಾಗೆಲ್ಲ ಸೂಕ್ಷ್ಮ ಕಣಜ್ಜಿ. ನಿಮ್ಗೆ ಇಷ್ಟು ವಯಸ್ಸಾದರೂ ಸಕ್ಕರೆ ಉಪ್ಪಿನ ಕಾಯಿಲೆ ಇಲ್ಲ. ಆದರೆ ಇವಾಗ ಹುಟ್ಟುತ್ತಲೇ ಹೊತ್ಕೊಂಡು ಬರ್ತಾರೆ. ಹಾಗೆ ನಾನು ಹೇಳಿದ್ದು, ಯಾವ ಸಮಯ ಹೇಗೋ ಅಂತಷ್ಟೆ. ಮನೇಲಿ ಎಲ್ಲ ಕೆಲಸ ಮಾಡ್ತಿದ್ದಾಳಲ್ಲ, ನಾನೇನು ಬೇಡ ಅಂತ ಹೇಳಿಲ್ಲ, ಯಾಕಂದರೆ ನನಗೂ ಅಲ್ಪ ಸ್ವಲ್ಪ ಗೊತ್ತು. ಆದರೆ ಈ ಮಧ್ಯಾಹ್ನ ಹೊತ್ತಲ್ಲಿ ಮನೇಲಿಬ್ಬರು ಹೆಣ್ಮಕ್ಳಿದ್ರು ಸಹ ಕಿರಣ ಬಂದದಕ್ಕೆ ಹೇಳ್ದೆ. ಅವರಿಗೆ ಹೇಳುತ್ತಲೇ ಆಳುಗಳಿಗೆ ಬಾಳೆ ಎಲೆ ಕೊಯ್ದು ತಂದ. ಗಂಡ ಹೆಂಡತಿ ಇಬ್ಬರೇ ಅಷ್ಟು ಜನರಿಗೆ ಊಟಕ್ಕೆ ಬಡಿಸಿ ಎಲ್ಲರದ್ದು ಆದ ನಂತರ ಒಟ್ಟಿಗೆ ಮರದಡಿ ಕುಳಿತು ಊಟ ಮಾಡಿಯೇ ಮುಂದಿನ ಕೆಲಸದ ಕಡೆ ಗಮನ ನೀಡಿದ್ದು. ಸೂರ್ಯ, ನಾನು ಅಲ್ಲೇ ಪೈರು ನಾಟಿ ಮಾಡೋ ಹತ್ರ ಇರ್ತೀನಿ, ಸಂಜೆ ಒಟ್ಟಿಗೆ ಮನೆಗೆ ಹೋಗೋಣ ಅತ್ತ ಹೋಗುತ್ತಲೇ ಹೇಳಿದವಳ ಮಾತಿಗೆ ತಲೆಯಾಡಿಸಿದ್ದ ಸೂರ್ಯ. ಕಷ್ಟ ಮಾಡಿ ತಿಂದವನಿಗೆ ಯಾವತ್ತಿಗೂ ಮೋಸವಾಗುವುದಿಲ್ಲ, ಭೂಮಿ ನಂಬಿ ಕೆಟ್ಟವರಿಲ್ಲ ಅಂತ ಅಷ್ಟಲ್ಲದೆ ಹೇಳ್ತಾರಾ? ಅಂತರಾಳನ್ನ ಕರೆದುಕೊಂಡು ಬರಲು ಚಂದ್ರೇಗೌಡರು ಉತ್ಸಾಹ ತೋರಿದರೂ ಚೊಚ್ಚಲ ಹೆರಿಗೆ ತವರಲ್ಲೇ ಆಗಬೇಕು, ಇಲ್ಲಾಂದ್ರೆ ಮನೆತನದ ಮರ್ಯಾದೆ ಏನಾಗಬೇಡ, ಕರೆದುಕೊಂಡು ಬಾ ಎಂದು ದೇವ್ಗೆ ಹೇಳಿದ್ರೆ ಆತ ಕಿವಿಗೂ ಹಾಕಿಕೊಳ್ಳದೆ ಓಡಾಡಿದ್ದ. ಇನ್ನೇನು ಇನ್ನೆರಡು ದಿನವಿದೆ 5 ತಿಂಗಳು ಮುಗಿಯಲು ಎನ್ನುವಾಗ ಕಿರಣಾಳಿಗೆ ಹೇಳಿ ಸೂರ್ಯನ ಒಪ್ಪಿಸಿದ್ದರು ಚಂದ್ರೇಗೌಡರು. ಸೂರ್ಯ ಕಿರಣರೇ ಹೋಗಿ ಕರೆದುಕೊಂಡು ಬಂದಿದ್ರು. ಹತ್ತಿರದ ಒಂದಿಬ್ರು ಸಂಬಂಧಿಗಳನ್ನು ಕರೆದುಕೊಂಡು ಹೋಗಿ ಬಂದಾಗಿಂದ ಕಿರಣಳಿಗೇನು ಪುರ್ಸೊತ್ತೇ ಇಲ್ಲದಂತೆ ಚಾಕರಿಗೆ ತಳ್ಳಿದರು. ಮಾಡಬೇಕಾದ ಕೆಲಸವನ್ನ ಮಾಡಿಕೊಟ್ಟು ತೆಪ್ಪಗಾಗ್ತಿದ್ಲು. ಅದಾದ ಒಂದು ತಿಂಗಳಿಗೆ ಸಿಹಿ ಸುದ್ದಿ ಕೊಟ್ಟಿದ್ದಳು ಕಿರಣ. ಮನೆಯಲ್ಲಿ ಎರಡೆರಡು ಸಂತಸದ ಸಂಭ್ರಮ. ಅಲ್ಲಿಂದ ಸೂರ್ಯ ಮತ್ತಷ್ಟು ಜವಾಬ್ದಾರಿ ವಹಿಸಿದ, ಮನೆಯೆಡೆಯೂ ಮಡದಿಯೆಡೆಯೂ. ಒಮ್ಮೆ ಹಾಗಾಗಿತ್ತಲ್ಲವಾ, ಇವಾಗ ಜಾಗರೂಕತೆ ವಹಿಸಲೇಬೇಕು. ಅಜ್ಜಿಯ ಆರೈಕೆಯಲ್ಲಿ ತಿಂದುಂಡು ಚೆನ್ನಾಗೇ ಇದ್ಲು. ಅಂತರಾಳಿಗೆ 10 ತಿಂಗಳಲ್ಲಿದೆ, ಇವತ್ತು ನಾಳೆ ಅನ್ನುವಂತಿದ್ದಾಳೆ. ಆದರೂ ಆಗೊಮ್ಮೆ ಈಗೊಮ್ಮೆ ವಾಂತಿ ಆಗುತ್ತಲೇ ಇರುತ್ತದೆ. ಕಿರಣಳಿಗೆ ಸಿಹಿ ಸುದ್ದಿ ನೀಡಿದಾಗಿಂದ ಒಮ್ಮೆಯೂ ವಾಂತಿಯಾಗದೇ ಇದ್ದದ್ದು ಚೂರು ಆಯಾಸ ಪಡದೆ ಕೆಲಸ ಮಾಡುವ ಅವಳ ಪರಿಗೆ ಒಮ್ಮೊಮ್ಮೆ ಬೆರಗಾದರೂ ಏನಾದರೊಂದು ಹೇಳಿಯೋ ಅನ್ನಿಸಿಕೊಂಡು ತೆಪ್ಪಗಾಗ್ತಿದ್ಲು. ಮನೆಗೆ ಕೆಲಸಕ್ಕೆ ಬರುವ ಹೆಂಗಸರೇ ಒಮ್ಮೊಮ್ಮೆ ಇಬ್ಬರಿಗೂ ಹೋಲಿಸಿ ಹೇಳಿದಾಗ ಸ್ವತಃ ಕಿರಣಳೇ ಬೈತಿದ್ಲು. ಒಬ್ಬೊಬ್ರಿಗೆ ಶರೀರ ಒಂದೊಂದು ರೀತಿಲಿ ಇರ್ತದೆ, ಅವರ ದೇಹಸ್ಥಿತಿ ಸಹಕರಿಸದೇ ಇರಬಹುದು, ಹಾಗೆಲ್ಲ ಹೇಳಬೇಡಿ ನೀವು. ಚೂರು ಖಾರವಾಗಿ ಹೇಳಿ ಬೈಯುತ್ತಿದ್ದಳಾದರೂ ಕೇಳುವ ಅಂತರಾಳಿಗೆ ಅದು ಆಡಿಕೊಂಡಂತೆಯೇ. ಬುದ್ಧಿ ಇದ್ದು ಅರ್ಥ ಮಾಡಿಕೊಳ್ಳೋರಿಗೆ ಹೇಳಬಹುದೇ ಹೊರತು ಇಂಥವ್ರಿಗಲ್ಲ ಎಂದು ಅರಿವಾದ ಕಿರಣ ಒಮ್ಮೊಮ್ಮೆ ಕುಲುಕುಲು ನಕ್ಕು ಬಿಡ್ತಿದ್ಲು. ಅದವಳಿಗೆ ಮತ್ತಷ್ಟು ಕೋಪ ಏರುವಂತೆ ಮಾಡ್ತಿತ್ತು. ಇನ್ನೆರಡು ದಿನದಲ್ಲಿ ವೃಷಾಲಿಯವರು ಸಹ ಬಂದು ಮಗಳನ್ನ ಕರ್ಕೊಂಡು ಹೋಗುವೆನೆಂದು ತಿಳಿಸಿದ್ರು. ಸದ್ಯಕ್ಕಂತೂ ಸೂರ್ಯನಿಗೆ ಅದೇ ದೊಡ್ಡ ಚಿಂತೆಯಾಗಿ ಕಾಡ್ತಿತ್ತು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ.